Hello guys, welcome back to Mr. Mad Talent YouTube channel. ಏನಪ್ಪ ಸಡನ್ನಾಗಿ ಯೂಟ್ಯೂಬಿಗೆ ಬಂದಂತ ಅಂದ್ಕೊಂಡಿರ್ಬೋದು.
ಹಣ ಬಂದ, ಹಣ ಬಂದ, ಹಣ ಬಂದ.
ಏನಂದರೆ ಫಸ್ಟಿಗೆ ಶುರು ಮಾಡುವಾಗ ಒಳ್ಳೆ ಇಂಟ್ರೆಸ್ಟ್ ಇರ್ತದೆ, ಎಲ್ಲ ಎಲ್ಲ ವಿಷಯದಲ್ಲೂ ಅಷ್ಟೇ.
Why? Why? I don't understand.
ಬರ್ತಾ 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 ಟೈಮ್ ಹೋದಾಗೆ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ. ನನಗೆ ಕೂಡ ಆದದ್ದು ಹಾಗೆ ಯೂಟ್ಯೂಬಲ್ಲಿ.
समझ रहे हो?
ಸ್ಟಾರ್ಟಿಂಗಲ್ಲಿ ಒಳ್ಳೆ ಇಂಟ್ರೆಸ್ಟ್ ಇತ್ತು. 2 ಮಂತ್ಸ್ ಒಳ್ಳೆ ರೀತಿ ವರ್ಕ್ ಮಾಡಿದೆ, ಒಳ್ಳೆ ರೀತಿ ರೆಸ್ಪಾನ್ಸ್ ಸಿಗ್ತಾ ಇತ್ತು. 790 ಸಮಥಿಂಗ್ ಏನೋ ಸಬ್ಸ್ಕ್ರೈಬರ್ಸ್ ಆಗಿದ್ದರು 1-2 ಮಂತ್ಸಲ್ಲಿ ನನಗೆ.
ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು?
ಅದೇ ಬರ್ತಾ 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 ವ್ಯೂಸ್ ಆಗಲ್ಲ, ಯಾರು ನೋಡಲ್ಲ, ಟೈಮ್ ಇಲ್ಲ, ಅದೇ ಕಾರಣಗಳು ಹೆಚ್ಚಾಗ್ತಾ ಹೋಯಿತು. ಹಾಗೆ ಇದು ಯೂಟ್ಯೂಬ್ ವೀಡಿಯೋ ಮಾಡೋದೆಲ್ಲ ನಿಲ್ಲಿಸಿ ಮತ್ತೆ ರೀಲ್ಸ್ ಮಾಡಲಿಕ್ಕೆ ಶುರು ಮಾಡಿದ್ದು. ಈಗ ರೀಲ್ಸಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಮತ್ತು ನನಗೆ ನಾನು ಸ್ಟಾರ್ಟ್ ಮಾಡಿದ್ದು, ನನಗೆ ಸೋಷಿಯಲ್ ಮೀಡ್ಯಾದಲ್ಲಿ ಇಂಟ್ರೆಸ್ಟ್ ಬಂದಿದ್ದು ಯೂಟ್ಯೂಬ್ ಮೇಲೆ. ಹಾಗೆ ಮತ್ತೆ ನಾನು ಯೂಟ್ಯೂಬ್ ಶುರು ಮಾಡಬೇಕಂತೇಳಿ ಥಿಂಕ್ ಮಾಡಿದ್ದೇನೆ. ಇನ್ನೂ ಆ ರೀತಿ ಅಂದರೆ ಇಂಥದ್ದೇ ಕಂಟೆಂಟ್ ಅಂತ ಹೇಳಿ ನನ್ನದಿರಲ್ಲ. ಕಾಮಿಡಿ ವೀಡಿಯೋಸ್ ಆಗಿರ್ಬೋದು, ಆರ್ಟ್ ವೀಡಿಯೋಸ್ ಆಗಿರ್ಬೋದು, ಸಮಥಿಂಗ್ ಏನೆಲ್ಲ ಏನೇ ಇದು ಮಾಡಿದರೂ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಾ ಇರ್ತೇನೆ.
ಯಾವನಿಗೆ ಗೊತ್ತು, ಯಾವನಿಗೆ ಗೊತ್ತು?
ಇದಕ್ಕಿಂತ ಮುಂಚೆ ಯಾವ ರೀತಿ ನನಗೆ ಪ್ರೀತಿ, ಸಪೋರ್ಟ್ ಯಾವ ರೀತಿ ತೋರಿಸಿದ್ದೀರಾ, ಅದೇ ಸಪೋರ್ಟ್ ಮುಂದೆ ಕೂಡ ಇರಲಿ. ಡೈಲಿ ಅಂತ ಹೇಳಿ ಅಲ್ಲ, ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರ್ತೇನೆ. ಶಾರ್ಟ್ಸ್ ಆಗಿರ್ಬೋದು, ಆಮೇಲೆ ವ್ಲಾಗ್ಸ್ ಆಗಿರ್ಬೋದು, ಆಮೇಲೆ ಕೆಲವೊಂದು ವೀಡಿಯೋಸ್ ಆಗಿರ್ಬೋದು, ಇಂಥದ್ದನ್ನೆಲ್ಲ ಮಾಡ್ತಾ ಇರ್ತೇನೆ. ಇಷ್ಟರವರೆಗೆ ಇದ್ದ ಪ್ರೀತಿ, ಸಪೋರ್ಟ್ ಇನ್ನು ಮುಂದೆ ಕೂಡ ಇರಲಿ ಅಂತ ಹೇಳ್ಕೊಳ್ತೇನೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮರಿಬೇಡಿ, ಆಯಿತಾ? ಬರ್ತೇನೆ, ಬಾಯ್.
Thanks. Love you.